ಸಾರಿ ವೀಕ್ಷಕರೇ, ನಾನು ಮೊಬೈಲ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಲ್ಯಾಪ್ಟಾಪ್ ತೊಗೊಂಡೆ. ಆದರೆ ಅಲ್ಲಿ ಅದು ಸಿಸ್ಟಮ್ ಬರ್ತಾನೆ ಇಲ್ಲ. ಅದಕ್ಕೆ ಅದನ್ನು ರಿಫೈಂಡ್ ಮಾಡಿ ಬಂದಿದ್ದೀವಿ. ಅಮೌಂಟು ಇನ್ನೊಂದು 2-3 ಡೇಸಲ್ಲಿ ಬರುತ್ತೆ. ಆಮೇಲೆ ಮೊಬೈಲೇ ತೊಗೊಂಡು ವೀಡಿಯೋಸ್ ಮಾಡ್ತೀನಿ. ಇದರ ಸ್ಟೋರೇಜ್ ಕೂರ್ತಿಲ್ಲ ಮತ್ತು ವೀಡಿಯೋ ಎಗ್ರೋಗುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಮೊಬೈಲ್ ತೊಗೊತಿದ್ದೆ ಲ್ಯಾಪ್ಟಾಪ್ನ, ಆದರೆ ಬರ್ತಿಲ್ಲ. ಫೋನ್ ತೊಗೊತೀನಿ. ಒಂದು ರಿಫ್ರೆಶ್ ಆಗಲಿ, ಅಮೌಂಟು ರಿಫ್ರೆಶ್ ಮಾಡ್ತೀವಿ ಅಂತಂದವ್ರೆ. ಇನ್ನೊಂದು 4-5 ಡೇಸಲ್ಲಿ ಬರುತ್ತೆ. ಎಲ್ಲರೂ ಕಮೆಂಟ್ ಹಾಕ್ತಿರ್ತೀರ, ವೀಡಿಯೋಸ್ ಬರಲ್ಲ ಸರಿಯಾಗಿ, ಟೈಮಿಗೆ ಸರಿಯಾಗಿ ಬಿಡಲ್ಲ ಅಂತೇಳಿ. ಏನಕ್ಕಂದ್ರೆ ಅಲ್ಲಿ ವಿಡಿಯೋ ಮಾಡಿದ್ದು ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ ಅಂದರೆ ನಾವೇನು ಮಾಡೋದು? ಮೊಬೈಲ್ ಒಂದ್ಸಲ ಬಿದ್ದಿದ್ದಷ್ಟೇ, ಆದರೆ ಸ್ಟೋರೇಜು ಸರಿಯಾಗಿ ಕೂರ್ತಿಲ್ಲ, ಫೋಟೋಸು ವೀಡಿಯೋಸ್ ಎಲ್ಲ ಎಗರೋಗ್ತವೆ. ಅಂಥದ್ದಿದ್ದಾಗ ನಂಗೆ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಅಂಥದ್ರಾಗ ಎರಡು ಮೂರು ಫಸ್ಟು ಸ್ಟಾರ್ಟಿಂಗಿಂದ ನಾನು ಮೂರೇ ವಿಡಿಯೋ ಬಿಟ್ಕೊಂಡು ಬರ್ತಿದ್ದು. ಆದರೆ ಇತ್ತೀಚೆಗೆ ನಮ್ಮ ಮಾಮನ ಸ್ವಲ್ಪ ಸಪೋರ್ಟಿವ್ ಆಗಿದ್ರು, ಕೆಲಸಕ್ಕೆ ಜಾಸ್ತಿ ಹೋಗ್ತಿದ್ದಿಲ್ಲ. ಅವ್ರಾಗ ಹಂಗೂ ಅವರು ಬಿಟ್ಕೊಂತಿದ್ರು. ಇವಾಗ ಅವರನ್ನು ಮಾಡಿ ಅನ್ನೋಕ್ಕಾಗಲ್ಲ. ಅವ್ರು ನಾವು ಮೂರು ಮಾಡೋದೇ ತುಂಬ ಕಷ್ಟ ಇರುತ್ತೆ. ಏನಕ್ಕಂದ್ರೆ 2 ಅವರ್ 3 ಅವರ್ ಬೇಕು ಒಂದು ವೀಡಿಯೋಸ್ ಮಾಡೋಕ್ಕೆ, 2 ಅವರ್ ಬೇಕು. ಫೋನ್ ಚೆನ್ನಾಗಿದ್ರೆ 5G mobile ಆದರೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಸರ್ 5G mobile ತೊಗೊಂಡ್ಮೇಲೆ ಬಿಡ್ತೀವಿ. ಅದನ್ನು ಮಾತ್ರ ಹೇಳಬಲ್ಲೆ. ನೀವೇನು ಈ ಥರ ಹೇಳ್ತಾಳೆ ಅಂತ ಅನ್ಕೊಬೋದು. ನಾವಿರೋದನ್ನೇ ಹೇಳೋದು, ನಾವೇನು ಸುಳ್ಳು ಹೇಳ್ತಿಲ್ಲ. ಯಾರಿಗಾರು ಬೇಜಾರಾಗಿದೆ ಸಾರಿ. ಚಿಕ್ಕಮ್ಮ, ಚಿಕ್ಕಮ್ಮ, ನಾನೊಂಚೂರು ಸಂತೆ ಹೋಗಿ ಕಾಯಿಗಡ್ಡೆಗಳು ತಗೊಂಬರ್ತೀನಿ ಚಿಕ್ಕಮ್ಮ. ಹ್ಞೂ ಸರಿ ಕಣಮ್ಮ ಮಂಡೋದರಿ, ಹುಷಾರು ಸರಿ ಏನ? ಹುಷಾರಾಗೋಗಿ ಹುಷಾರಾಗಿ ಬಾ, ಹುಡುಗರು ಸರಿ ಇಲ್ಲ. ಹಾಂ, ರೋಡಾಗ ಹುಷಾರಾಗಿ ಹೋಗು. ಹ್ಞೂ ಸರಿ ಚಿಕ್ಕಮ್ಮ, ನಾನು ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ, ನೀವು ಹುಷಾರು ಮನೆ ಹತ್ರ.
ಎಷ್ಟು ಚಂದ ಇವಳು, ಯಾವ ರಾಣಿ ಮಗಳು. I high hi madam, ಯಾವ ಕಡೆ ಹೋಗ್ತಿದ್ದೀರಾ? ಬನ್ನಿ, ಡ್ರಾಪ್ ಮಾಡ್ತೀನಿ. ನಿಮ್ಮ ಜೊತೆ ನಾನು ಬರ್ತೀನಿ, ಬನ್ನಿ ಮೇಡಮ್. ಹುಡುಗಿರು ಫ್ರೀಡಮ್ ಆಗಿ ಓಡಾಡೋಂಗೆ ಇಲ್ಲ, ಇಂಥ ನಾಯಿಗಳೆಲ್ಲ ಬಂದು ಕೂತ್ಬಿಟ್ಟಿರ್ತಾರೆ. ಒಂದು ಕಪಾಲ್ ಹೊಡೀರಿ ಮೇಡಮ್. ಓ, ನೀವು ಬರೋಂಗೆ ಇಲ್ಲ. ಮಂಡೋದರಿ ಅವರೇ, ಹೊಡೀರಿ ಒಂದು ಅವನಿಗೆ.
ನೀನು ಯಾವನದನ್ನ ಹೇಳಕ್ಕ, ನೀನು ಯಾವನದನ್ನ ಹೇಳಕ್ಕ? ನಾನು ಹೊಡೆಯಕಾರ ಹೊಡಿತೀನಿ, ಬಿಡಕಾರ ಬಿಡ್ತೀನಿ, ನಿಂಗೆ ಬೇಕಾಗೈತೆ? ಮುಚ್ಕೊಂಡು ನಿಂತ. ಓ ಬಂದ್ಬಿಡ್ತಾನೆ ಇಲ್ಲಿ ಮಾತಾಡ್ಕೊಂಡು.
ಅಯ್ಯೋ, ಏನೋ ರೇಗಿಸ್ತಿದ್ದಲ್ಲ ಅಂತ ಹೇಳ್ದೆ ಮೇಡಮ್, ನೀವು ಯಾಕೆ ನನ್ನ ಮೇಲೆ ಗರಂ ಆಗ್ತೀರಾ? ಬಿಡಿ, ಹೇಳೋದೇ ಇಲ್ಲ. ಅದೇನೋ ಅಂತಾರಲ್ಲ, ಏನಾದ್ರು ಒಳ್ಳೇದು ಮಾಡಕ್ ಬಂದ್ರೆ ಕೆಟ್ಟದ್ದು ನಮಗೆ ಆಗ್ತವೆ ಅಂತ ಹೇಳಿ. ಸರಿ ಬಿಡಿ. <laughs> ನೀವು ನನ್ನ ಜೊತೆಗಿರೋದು ನೋಡಿ ಅವ್ನು ಹೊಟ್ಟೆ ಉರಿ ಮೇಡಮ್, ಹೊಟ್ಟೆ ಉರಿತೈತಿ. ಉರ್ಕೊಳ್ಳಿ ಉರ್ಕೊಳ್ಳಿ ಬಿಡಿ ಮೇಡಮ್, ಯೋಚನೆ ಮಾಡಬೇಡಿ. ನಾವು ನೀವು ಚೆನ್ನಾಗಿರೋಣ ಅಷ್ಟೇ. ಹ್ಞೂ, ಫ್ರೆಂಡ್ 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 ಆಗಿರೋಣ. ಈ ಓಕೆ ಓಕೆ.
ಏಯ್ ನಿಂದೇನ್ಲ, ನಾನೇನ ನಿನ್ ಜೊತೆಗಿರ್ತೀನಿ ಅಂತ ಹೇಳಿದ್ಯಾ? ನನಗಿಂತ ಇನ್ನೂ ಚಿಕ್ಕ ಹುಡುಗ ನಂಗೆ ಕಾಣಿಸ್ತೀಯ. ಹೋಗಿ ಓದ್ಕೊಂಡು ಬರ್ಕೊಂಡು ಕೆಲಸ ಮಾಡೋಗೋದೇನೈತಿ? ಬಂದ್ಬಿಟ್ಟವನೇ ಇಲ್ಲಿ ಕುಣ್ಕೊಂಡು ಒಳ್ಳೆ. ಹಾಂ, ಒಳ್ಳೆ ಕೆಕ್ಕೆ ಬಲ್ಲ ಕುಣ್ದಂಗೆ ಕುಡಿತೀಯಲ್ಲ ಅವಾಗ.
ನನ್ನನ್ನೇ ಕೆಕ್ಕೆ ಬಲ್ಲ ಹಾಗೆ ಹೀಗೆ ಅಂತ ಹೇಳ್ತೀಯಾ? ಹಾಂ, ನೀನು ಯಾವ ಹುಡ್ಗನ ಮದುವೆ ಐತೀರಾ ನಾನು ನೋಡೇ ಬಿಡ್ತೀನಿ. ಹಾಂ, ಅವ್ನ ಹಿಂದೆ ನಿಂತವನಲ್ಲ, ಅವ್ನು ದೊಡ್ಡ ಜೊಲ್ಲ. ಹಾಂ, ಅವ್ನ್ಗೆ ಮೊದಲ ಮದುವೆ ಆಗಿ ಅವ್ರ ಹೆಡ್ತಿನ ಓಡ್ ಕಳ್ಸವನೆ. ಅದ್ಯಾರೋ ಇನ್ನೊಬ್ರು ಹೆಡ್ತಿನ ಕರ್ಕೊಂಬಂದಿದ್ದ, ಓಡ್ಸ್ ಕಳ್ಸ್ಬಿಟ್ಟವನೆ. ಅವನ ಜೊತೆಗೆ ಹೆಂಗಿರ್ತೀರಾ, ಯಾರ ಜೊತೆ ಮದುವೆ ಆಯ್ತೀರಾ? ನೀವೇನಾರು ಅವನನ್ನಾಗಿರಿ ಅಂದರೆ ನಿಮ್ಮನ್ನು ಓಡಿಸ್ತಾನೆ. ಅದಕ್ಕೆ ಹೇಳ್ತಿರೋದು, ನಮ್ಮನ್ನ ಕೋಪ್ರೇಟ್ ಮಾಡಿ. ಚಿಕ್ಕ ಹುಡುಗ ಆದ್ರೇನು, ಮನ್ಸಲ್ಲಿ ಪ್ರೀತಿ ಇದೆ, ಪ್ರೀತಿಲಿ ನಿಮ್ಮನ್ನ ನೋಡ್ಕೊಂತೀವಿ. ಬಡ್ಡಿ ಮಗನ, ನಿಂತ್ಕೊ ನಿಂತ್ಕೊ, ಒಂಚೂರು ಐತಿ ನಿಂಗ. ಹಾಂ, ನಾನು ಯಾರನ್ನೋ ಓಡ್ಸೀನಿ, ಬಂದೆ ಬಂದೆ ಇರು ನಿಂಗ. ಅಯ್ಯಯ್ಯೋ, ಈ ಕೆಕ್ಕೆ ಬುಲ್ಲ ಬತ್ತಾನಲ್ಲಪ್ಪ, ಫಸ್ಟ್ ಇಲ್ಲಿಂದ ಓಡ್ಬಿಡೋದ ವಾಸಿ ಐತಿ.
ಥೂ, ಕಾಯಿಗಡ್ಡೆ ತರೋಣ ಅಂತ ಹೋಗೋಣ ಅನ್ಕೊಂಡೆ. ಇಂಥ ನಾಯಿಗಳ ಸವಸದಿಂದ ಎಲ್ಲ ತಲೆಗೆ ಚಿಟ್ಟಿಡುತ್ತೆ. ಫಸ್ಟ್ ಮನೆ ಒಳಗಡೆ ಹೋಗ್ತೀನಿ. ಹೇ, ಏನು ಮಾಡಿದ್ರು ಸವಸ ಇವ್ರದ್ದು ಆಗ್ಬಿಟ್ಟೈತೆ. ಥೂ, ಬಿಡೆ ಬಿಡೆ, ಎದಕ್ಕೆ ಹಿಂಗೆ ಊರಕ್ಕಂಟು ಹಿಂಗೆ ಎಳ್ಕೊಂಬಂದಿರಲ್ಲ? ಆ ಬಸ್ಸಾಗು ಹಿಂಗೆ ಜುಟ್ಟು ಹಿಡ್ದು ಎಳ್ಕೊಂಬಂದಿರಿ. ಬಿಡ್ರಿ, ಎದಕ್ಕೆ ಹಿಂಗೆ ಎಳಿತೀರಿ? ಜುಟ್ಟು ಕಿತ್ ಕಿತ್ ಬಂದದು. ಕಿತ್ತು ಬಂದ್ರು ಪರವಾಗಿಲ್ಲ, ಊರು ಬಿಡಾಡಿರ. ಹಾ, ನನ್ನ ಮಗನ್ ಜೀವನ ಹಾಳು ಮಾಡಕ್ ಬರ್ತೀರೇನ? ಆ ಹೆಣ್ಮಗಿನ ಜೀವನನ? ಹಾ, ಅದ್ರಾಗ ಬೇರೆ ನಾಟಕ ಮಾಡ್ತೀಯೇನ? ನಡಿ, ಒದಿಯೋದು ಗೊತ್ತೈತೆ, ಒತ್ಸೋದು ಗೊತ್ತೈತೆ ನಿನಗೆ. ನಾಟಕ ಮಾಡುವೆ, ನಡಿ ನಡಿ. ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಡಿ ಐತಿ.
ಅಯ್ಯೋಯ್ಯೋ, ನೀವೇನ್ರ ನನ್ನ ಮಗಳನ್ನ ಹೆಂಗ್ ಹಿಡ್ಕೊಂಡು ನಿಂತೀರಿ? ಎದಕ್ಕ? ಅಲ್ಲಿ ನೋಡಿದ್ರ ನಮ್ಮ ರೆಡ್ಡಿ ಮಗಳು ಹಂಗ ಹಿಡ್ಕೊಂಡಿರಿ. ಏನಾಯ್ತು? ಯಾರೇನ್ ಮಾಡಿದ್ರು? ಎದಕ್ಕ?
ಹಾ, ಏನ್ ಮಾಡವಳ? ಹಾ, ನಮ್ಮೂರಕ್ಕ ಬರೋದೇನಿತ್ತು ಇಬ್ರುವೆ? ಇವರಿಬ್ರು ನಮ್ಮೂರಕ್ಕೆ ಬರೋದು ಅಲ್ದೆ ನಮ್ಮಪ್ಪ ನಮ್ಮವನ ಜೊತೆ ಇಲ್ದಿರೋದ್ರ ಸುಳ್ಳು ಹೇಳ್ತಾರೆ. ಹಾ, ಹಂಗ ಹಿಂಗ. ಹಾ, ಇದು ನಿಜನೇ ಹೇಳಿ, ಹೆಂಗ್ ಹೇಳ್ಬೇಕು? ಸುಂದರನ ಇಷ್ಟಪಡ್ತಾಳೆ ಮದುವೆ ಅಲ್ಲಿ ಅಂತ ಅದನ್ನ ಹೇಳ್ಬೇಕು. ಹಿಂಗೆ ಇಷ್ಟಪಡ್ತಾಳೆ ಅಂತ ಅಂದ್ಬಿಟ್ಟು, ಅಯ್ಯೋ ನಿನ್ನ ಮಗಳನ್ನ ಮದುವೆ ಮಾಡ್ಕೊಟ್ರೆ ಹಾಳಾಗೋಯ್ತಿ ಹಂಗ ಹಿಂಗ ಅಂತ ಹೇಳಿ ನನಗೇನು ಹೇಳ್ಕೊಡೋದು? ನನಗಿಂತ ಒಂದೊಂದು ವರ್ಷ ದೊಡ್ಡಾಕಿರಿ ಇವರು. ನನಗೆ ಮದುವೆ ಆಗ್ಬಿಡುತ್ತಲ್ಲ ಬೇಗ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚು ಬುರ್ಕಿರಿ ಇವರು. ಇವ್ರು ಹಿಂಗ ಇದ್ಬಿಟ್ರೆ ನಿಜವಾಗ್ಲೂ ಜೀವನ ಉದ್ದಾರ ಆಗಕ್ಕಿಲ್ಲ ಇವ್ರದ್ದು. ಕರ್ಕೊಂಡೋಗಿ ನೀವು ಬುದ್ಧಿ ಕಲಿಸ್ತೀರಾ, ಇಲ್ಲಾಂದ್ರೆ ಪಂಚಾಯತಿಗೆ ಹಾಕಿ ನಾ ಬುದ್ಧಿ ಕಲಿಸ್ಲಾ? ಬಡ್ತೀನಿ ಅಂದ್ರೆ ಏನಿಲ್ಲ ನಿನ್ನ ಮಗಳಿಗೆ. ಹಾ, ಮೇಲಿಂದ ಕೆಳಕಂಟ್ಲು ಕೆಂಪು ರಕ್ತ ಕಡಿಬೇಕು, ಆ ಥರ ಮಾಡಿಸ್ತೀನಿ.
ಎಲ್ಲ ಕಣ್ ಸಿಂಚು, ನಿಮ್ಮ ಅಕ್ಕ ನೋಡಿದ್ರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಗೌಡ್ರ ಮನೆ ಯಾಕ ಮದುವೆ ಆಗೋಳೆ. ನೀನು ಎಲ್ಲಾರು ಮದುವೆ ಮಾಡುವ ಅಂತಂದ್ರೆ ನೀನ್ ಈ ತರ ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಹಾಳಾಯ್ತಿದ್ದೀರಾ, ನಿನ್ಗೆ ಯಾಕಿಂತ ಬುದ್ಧಿ ಬಂತು ಅಂತ. ಹಾ, ಎಲ್ಲಾರು ಇರ್ತಾರೆ ಎಲ್ಲ ಹೆಣ್ಮಕ್ಳು. ನಾನು ಇನ್ನಂತ ಹೆಣ್ಮಕ್ಳು ಎಲ್ಲೂ ನೋಡಿಲ್ಲ ಬಿಡು. ಇರು, ನನಗೂ ಎಲ್ಲಾರು ಒಂದು ಹುಡುಗನ್ ನೋಡಿ ನಮ್ಮ ಅಪ್ಪ ನಮ್ಮ ಮದುವೆ ಮಾಡ್ತಾರ. ನಾವು ಹೋಗೋ ಮೊದಲು ಅನ್ನೋದ್ರ ಕಡೆ ಇಲ್ಲ, ಈಗ ನಿನ್ಗೆ ಮಂದಿ ಮನೆ ಹಾಳು ಮಾಡೋದ್ರ ಕಡೆನೇ ಇರ್ತೀಯೇನ ನೀನು?
ಅವಳ್ಗ ಬುದ್ಧಿವಾದ ಹೇಳೋದ್ರಿಂದ ಏನೂ ಆಗಕ್ಕಿಲ್ಲ. ತಲೆ ತಲೆ ಮೇಲೆ ಬಡೀರಿ ನಾಲ್ಕು ನಾಲ್ಕು, ಅವಾಗ ಬುದ್ಧಿ ಕಲಿತಾಳ. ಇಲ್ಲಾಂದ್ರೆ ಕಲಿತಾಳೆ ಏನಾರ? ತಲೆ ಮ್ಯಾಗ ಹೊಡೆದ್ರೆ ಬೊಪ್ಪೆ ಬಂದ್ಬಿಡ್ಬೇಕು, ಬೊಪ್ಪೆ ಇಷ್ಟಿಷ್ಟಪ್ಪ ಊದ್ಕೊಂಡ್ಬಿಡ್ಬೇಕು. ಹಾ, ಹಂಗೆ ಹೊಡೆದಿರಂದ್ರೆ ಬುದ್ಧಿ ಕಲಿತಾಳ. ಇಲ್ಲಾಂದ್ರೆ ಬೊಬ್ಬೆ ಬಂದಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕಲಿಯಕ್ಕಿಲ್ಲ ಇವಳು ಬುದ್ಧಿ. ಬಳೀರಿ ನಾಲ್ಕು ಇನ್ನ. ಹಾ, ಅವಾಗ ಬುದ್ಧಿ ಕಲಿತಾರ. ನೀವು ಬಡಿತೀರ, ನಾನು ಬಡ್ದು ಬುದ್ಧಿ ಕಲಿಸ್ಲಾ? ಊರಾಕ ನ್ಯಾಯಕ್ಕೆ ಹಾಕ್ಸಿನಿ ಅಂದ್ರೆ ಏನಿಲ್ಲ, ಅವ್ರ ಗೌಡ್ರು ಸೇರೆ ಬಡಿತಾರ.
ನೋಡ್ದ ಸಿಂಚು, ನೋಡ್ದ, ಊರಾಗಿರೋ ಎಲ್ಲ ಕೈಲಿ ಅನಿಸ್ತಿಲ್ಲ. ಹಾ, ನಡಿ, ನಿನ್ನ ಇವತ್ತು ಬಿಡಕ್ಕಿಲ್ಲ. ಅಟ್ಟಿ ಕರ್ಕೊಂಡೋಗಿ ಹೊಗೆ ಮೆಣಸಿಕಾಯಿ ಹೊಗೆ ಕೊಡ್ತೀನಿ ನಡಿ. ನಿನ್ನ ಉಲ್ಟಾನೆ ತಾಕಿ ನಿನ್ಗೆ ಅದಾ ಸರಿ ಐತಿ ನಡಿ. ಭಾಳ ದಿಮಾಕ ಆಗ್ಬಿಟ್ಟಿದ್ದಿ. ಹಾ, ಹೆಂಗಾರು ಎಲ್ಲಾರು ಒಂದ್ ಕಡೆ ಮದುವೆ ಮಾಡುವ ಅಂತ ನಾವಿದ್ರ ನಾವೇ ಎಲ್ಲಾರು ಸೈಡ್ ತಗೊಂಡು ದೊಡ್ಡ ಮನೆ ಕಟ್ಕೊಂಬ. ಹಾ, ಈಗ ಗೌಡ್ರ ಮನೆ ಯಾಕ ಹೆಣ್ ಕೊಟ್ಟಿವಿ, ಸಾವ್ಕಾರ ಮನೆ ಯಾಕ ಅನ್ಬಿಟ್ಟು ನಾನು ಎಲ್ಲ ಮೆರಿತಿದ್ರ, ನೀನ್ ಇಂಥವೆಲ್ಲ ಮಾಡ್ಕೊಂಡ್ ಮಾಡ್ಕೊಂಡ್ ನಮ್ಮ ಇರೋ ಮಾನ ಮರ್ಯಾದೆ ಎಲ್ಲ ತಗಿ ಕಣ್ಕೊತೀಯೇನ? ನಡಿ, ನಿನ್ಗೆ ಮಾಡ್ತೀನಿ ಒಂಚೂರು ಬೆಂಡ್ ಬೆಂಡ್ ಎತ್ತುತ್ತೀನಿ ನಡಿ ನಿಂಗ.
ಅಪ್ಪ ಅಪ್ಪ, ಏನು ಮಾಡ್ಬೇಡಕಪ್ಪ, ಇನ್ನೊಂದ್ಕಿತ ಮಾಡಕ್ಕಿಲ್ಲ ಕಣಪ್ಪ, ಇಂಥವೆಲ್ಲ ಮಾಡಕ್ಕಿಲ್ಲ ಕಣಪ್ಪ. ಬೊಟ್ಟು ಬಿಡಪ್ಪ, ಬೊಟ್ಟು ಬಿಡಪ್ಪ, ನನ್ನ ಏನು ಮಾಡ್ಬೇಡ ಕಣಪ್ಪ ನೀನು.
ಏನು ಮಾಡಕ್ಕಿಲ್ವಂತ ಏನು ಮಾಡಕ್ಕಿಲ್ಲ ನಡಿ. ಏನ್ ಮಾಡ್ತಿ ಬಿಡ್ತಿ ಎಲ್ಲ ಹೇಳ್ತೀನಿ ನಡಿ. ಹಾ, ಸರಿಯಾಗಿ ಬಿಡಿದ್ರೆ ಬುದ್ಧಿ ಕಲಿತೀನಿ ನಡಿ ನೀನು. ಲೌಡಿ ನಿನ್ಗ ನಡಿ. ಊರ್ ಮಂದಿ ಕೈಲೆಲ್ಲ ಅನ್ಸಿ ಕರ್ಕೊ ಹೋಗೋ ಥರ ಮಾಡ್ತೀಯ ನಾನು? ನಡಿ ಬಾ, ನಿನ್ಗೈತಿ.
ಅರೇ ಬಾ, ನಿಮ್ಮಪ್ಪ ಅಮ್ಮಂತಕ್ಕೂ ಹೇಳ್ತೀನಿ ಬಾ. ಬೆಂಕಿಲ ತಾಂಟಿ ಹತ್ರ ಹೇಳಿದ್ರ ಸರಿಯಾಗಿ ಬಿಡಿತಾರ ಬಾ. ಅವರ ಸರಿ ನಿನ್ಗೆ ಬುದ್ಧಿ ಕಲ್ಸಕ್ಕಲ್ಲ ಹುಡಿ ನಿನ್ಗೆ. ಎಷ್ಟು ಹೊಡೆದ್ರು ಬುದ್ಧಿ ಕಲಿಯಕ್ಕಿಲ್ಲ, ಹಾಳಾಗೋಯ್ತಿ ನೀನು. ಥು, ಮೆಟ್ರು ಕೊಡ್ತಾಳೆ, ನಮ್ಮನೆ ಸಂಸಾರ ಹಾಳು ಮಾಡಕ್ ಬರ್ತಾಳೆ, ಮೆಟ್ರು ಕೊಡ್ತಾಳೆ. ಇಂಥ ಆಡಾಡೆ ನಿನ್ ಜೀವನ ಹಾಳು ಮಾಡ್ಕೊಳ್ಳೋದಿಲ್ಲ ಹುಡಿ ನೀನು. ಏ ಏ ಏ, ಏನೋ ಒಂದು ಮಾತು ಅಂದಿರ್ತೀವಿ, ಅದಕ್ಕೆ ಕರ್ಕೊಂಡು ಹೋಯ್ತೇನ? ಸುಮ್ಕಿರು, ಎಲ್ಲ ಕರ್ಕೊಂಡು ಹೋಗ್ಬೇಡ. ನಮ್ಮ ತಕ್ಕ ಯಾಕೆ ಬರ್ತೀನಿ ನೀನು? ಹ್ಞೂ, ನಿನ್ನ ಯಾರು ಬಾ ಅಂದವ್ರು? ಬೇಡ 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 ಅಂದ್ರೆ ಬಿಟ್ಬಿಟ್ಟು ಇಲ್ಲಿ ಯಾರು ಕುಂದ್ರೋರು ಇಲ್ಲ ಕಣ್ಣಡಿ. ಹಾಂ, ಎಲ್ಲಿ ಕರ್ಕೊಂಡು ಹೋಗಿ ಬಿಡಿಬೇಕಲ್ಲ ಬಡಿತೀವಿ, ಅವಾಗಲೇ ಬುದ್ಧಿ ಕಲಿಯೋದು ನೀನು. ಇಲ್ಲಾಂದ್ರೆ ಕಲಿತಾ ಹಾಳಾಗ ಹೆಣ್ಮಗ ನೀನು ಸಲಗಿ ಸಲಗಿ ಆದಂಗೆ ಆಗಿದ್ದಿ ನಡಿ. ಮಂದಿ ಮನೆಯೆಲ್ಲ ಹಾಳು ಮಾಡ್ಕೊಳ್ಳೋದು, ಹಾಳು ಮಾಡಕ್ ಹೋಗೋದು, ಇಂಥವ ಕಲ್ತ್ಬಿಟ್ಟಾಳ. ಅವರಪ್ಪ ನೋಡು, ಅಮ್ಮ ನೋಡಿದ್ರೆ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳೋರು, ಈಕೆ ನೋಡಿದ್ರೆ ಇಂಥ ಕೆಟ್ಟಡ್ಕಿ ಬುದ್ಧಿ ಕಲ್ತಾಳ. ನಡಿ ನಡಿ, ಒಂಚೂರು ಐತಿ ನಿಂಗ. ಹೇಳ್ಕೊಂಬರ್ರಿ ಅತ್ತೆ, ಇವಳ ಜೊತೆ ಮಾತಾಡ್ತಾ ಇದ್ರೆ ಟುಸು ಪುಸು ಅನ್ಕಂಡೆ ಕೂತಿರ್ತಾಳೆ. ಇವಳು ನೋಡಿ ನೋಡಿ ನಮ್ಗೆ ಅಭ್ಯಾಸ ತಗೊಬಿಟ್ಟೈತೆ. ಹೇಳ್ಕೊಂಡ್ ನಡಿ, ಸರಿಯಾಗಿ ಬಿಡಿದ್ರೆ ಬುದ್ಧಿ ಕಲಿತಾಳ, ಇಲ್ಲಾಂದ್ರೆ ಕಲ್ತ ಹಾಳಾಗುವಂತವಳಲ್ಲ ಇವಳು. ನಡಿ ನಡಿ, ಹೇಳ್ಕೊಂಡ್ ನಡಿ ಅವ, ಇಲ್ಲಾಂದ್ರೆ ಬುದ್ಧಿ ಕಲ್ತ ಹಾಳಾಗೋಳಲ್ಲ ಇವಳು, ನನಗೂ ಗೊತ್ತೈತಿ. ನಡಿ, ಅವರವ್ವ ಅವರಪ್ಪ ಅಂತಕ ಒಪ್ಸುಮ ನಡಿ. ಹೇಳ್ಕೊಂಡೋಗಿ ಬುದ್ಧಿ ಕಲ್ಸಿದ್ರೆ ಬುದ್ಧಿ ಕಲಿತಾಳ ಬಾ.
ರೆಡಿಯಪ್ಪ ರೆಡಿಯಪ್ಪ, ಬನ್ನಿ ವರಕ್ಕ. ಹಾಂ, ಬೆಂಕಿಲ ತಂಟಿ ಬನ್ನಿ ವರಕ್ಕ. ಯಪ್ಪ, ನನ್ಗೆ ನಿನ್ನ ಮಗಳು ಕಾಲ್ದಾಗ ಸಾಕು ಸಾಕಾಗೋಗ್ಬಿಟ್ಟೈತಿ, ನೆಮ್ಮದಿಯಾಗಿ ಇರಬಾರ್ದು, ಆ ಥರ ಮಾಡ್ತಾಳೆ, ಬರ್ರಿ ವರಕ್ಕ.
ಅಯ್ಯೋ ಅಲ್ಲ ಕಣವ, ಎದು ಕೇಳ್ಕೊಂಬಂದಿ ಈಕಿನ? ಅಯ್ಯೋ ಸುಂದ್ರಿ ಅಕ್ಕ, ಎದು ಕೇಳ್ಕೊಂಬಂದಿರಿ ಇವಳನ್ನ? ಏನ್ ಮಾಡಿದ್ಲು?
ಅಯ್ಯೋ ರೆಡಿ ಅಪ್ಪ, ಅಷ್ಟು ಗೊತ್ತಾಗಿಲ್ಲ ನಿಮ್ಮ ಮಗಳು ಈ ಥರ ಮಾಡ್ತಾಳಲ್ಲ. ನಮ್ಮ ಮನೆಯಾಗ ಬಂದು ಸುಂದರ ಸರಿ ಇಲ್ಲ ಅಂತವನು ಇಂತವನು ಕೆಟ್ಟಡ್ಕ ಅಂತವನು ಎಣ್ಣೆ ಕುಡಿತಾನೆ ಮಾಡ್ತಾನೆ, ಊರಾಗೆಲ್ಲ ಕೆಟ್ಟ ಹೆಸರು ಐತೆ ಅವ್ನಿಗೆ. ಏನು ಹೇಳುವಂಥದ್ದೇನಿತ್ತು? ಎದಕ್ಕೆ ಹೇಳ್ಬೇಕಿತ್ತು ಇವಳು? ಒಂದ್ಸಲ ಅರ್ಥ ಮಾಡಿದ್ರೆ ಆಗಲ್ಲ ಇವಳ್ಗ. ಆ ದಿನ ಇದೇ ಮಾಡಿ ಇದೇ ಬಿಡು ಇದೇ ಆಗ್ಬಿಟ್ಟೈತಿ ಇವಳ್ದು. ನನ್ನಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ಬಿಡಿ.
ರಮನ್ ಚಾಳಿಯ ಬಿಡು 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 ಅಂದು ನನಗೂ ತಲೆ ಕೆಟ್ಟೋಯ್ತು ಮಗ. ಸುಮ್ಕ ಹೊಡೀರಿ, ಒಂದರಲ್ಲಿ ಮರಕ್ಕೆ ಕಟ್ಟ ಕೊಟ್ಟು ಹೊಡ್ಕೊಂಡು ಹೆಂಗಾರು ಮಾಡ್ಕೊಳ್ರಿ, ನಮ್ಗೆ ಏನು ಬೇಕಾಗಿಲ್ಲ. ಹ್ಞೂ, ಹೊಡೆದು ಬುದ್ಧಿ ಕಲಿಸ್ರಿ. ನಾವು 2 ದಿನ ಅಂತ ನೋಡುದು ಇವ್ರನ್ನ, ನಮ್ಗೆ ನೋಡಿ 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 ಬೇಸತ್ತೋಗ್ಬಿಟ್ಟೈತೆ. ಹೋಗೋ ಮಗ ಸುಮ್ಕ. ಹ್ಞೂ, ಇವ್ರದ್ದು ಎಷ್ಟು ಮಾಡಿದ್ರು ಅಷ್ಟೇ ಐತಿ, ಹೇಳ್ಕೊಂಡ ಬಡೀರಿ, ನಾನೇನು ಬೇಡ ಅನ್ನಕ್ಕಿಲ್ಲ.
ಅಪ್ಪಯ್ಯ, ಇದು ಒಂದ್ಕಿತ ಕ್ಷಮಿಸ್ಬಿಡಪ್ಪ, ಇನ್ನೊಂದ್ಕಿತ ಏನು ಹೇಳಕ್ಕಿಲ್ಲ. ಏನೋ ಸುಂದ್ರ ನಾನು ಲವ್ ಮಾಡ್ತಿದ್ನಲ್ಲ, ಏನೋ ಸುಂದ್ರನ ಮೇಲೆ ನೀನು ಇಷ್ಟಕ್ಕೆ ಹಂಗೆ ಅಂದೆ ಅಷ್ಟೇ. ಆದರೆ ಸುಂದ್ರನ್ ಇವಾಗ ಇವಳು ಇಷ್ಟಪಡ್ತಿದ್ದಾಳೆ, ಅವನ್ನ ದೂರ ಮಾಡಿದಷ್ಟು ನನ್ನ ಹತ್ರ ಬರ್ತಾನೆ, ನಾನು ಲವ್ ಮಾಡ್ತಾನೆ ಅಂತ ಅನ್ಕೊಂಡು ಈಗ ನೋಡಿದ್ರೆ ಈ ಥರ ಮಾಡಿದ್ರು, ಅದಕ್ಕೆ ಹಂಗೆ ದ್ವೇಷ ಮಾಡ್ಕೊಂಡು ಮಾಡಿದ್ದಷ್ಟೇ ಅಪ್ಪ.
ಏನಂದ ನೀನು? ಏನಂದಿ? ಸುಂದ್ರ ನೀನ್ ಮದ್ವೆ ಆಗ್ತಿ? ಅಯ್ಯೋ ನಿನ್ ಮುಸುಡಿಗೆ ಅಷ್ಟ ಹಾಕ. ಅವನನ್ ಮದ್ವೆ ಆಗ ಯೋಗ್ಯತೆ ನಿನ್ಗಿಲ್ಲ ಬಿಡು. ಹ್ಞೂ, ನಾನಾ ಬೇಸ್ ಹೇಳ್ತೀನಿ. ಅವ್ರ ಮನೆ ಯಾಕೆ ಹಾಳು ಮಾಡ್ತಿ? ಬಡವ್ರ ಮನೆಯ ಹೋಗಿ ಎಂತ ತಕರು ಅಂತ ಮಾಡಿ ಕಳಿಸ್ತೀನಿ ನಿನ್ಗೆ. ಹೆಂಗ್ ಮಾಡ್ಬೇಕಂದ್ರ ಬೆಳಿಗ್ಗೆನೂ ಕೂಲಿಯಾಗ ಕರ್ಕೋಬೇಕು, ಸಂಜೆಗೂ ಕೂಲಿಯಾಗ ಕರ್ಕೋಬೇಕು ಅಂತ ಗಂಡ ಗಂಡ ನೋಡಿ ಮದುವೆ ಮಾಡೋದು ನಿನ್ಗ. ಇಲ್ಲ ಅಂದ್ರೆ ನೀನ್ ಬುದ್ಧಿ ಕಲಿಯುವಂತ ಹೆಣ್ಣು ಅಲ್ಲ ಬಿಡು. ಹ್ಞೂ, ನಾನು ಅದ ಹೇಳಕತ್ತೀನಲ್ಲ, ನೀನ್ ಬುದ್ಧಿ ಕಲಿಯುವಂತ ಹೆಣ್ಮಗು ಅಲ್ಲ. ಅದಕ್ಕೆ ನಿನ್ಗೆ ಹೆಂಗ್ ಮಾಡ್ಬೇಕು ಹಂಗ ಬುದ್ಧಿ ಕಲಿಸ್ತೀನಿ. ನಿನ್ಗೆ ಸುಂದ್ರನು ಜೋಡಿ ಆಗೋಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ನ್ಗಾರು ಒಳ್ಳೆ ಮನ್ಸೈತಿ, ನಿನ್ಗೆ ಅದು ಮನ್ಸಿಲ್ಲ. ನಿಂಗಿರೋದೆಲ್ಲ ಕೆಟ್ಟತನ, ಕೆಟ್ಟ ಬುದ್ಧಿ. ಅದಕ್ಕೆ ನಿನ್ ಸುಂದ್ರ ಮದ್ವೆ ಆಗೋ ಯೋಗ್ಯತೆನೂ ನಿನ್ಗಿಲ್ಲ.
ನೋಡ್ದೇನೆ ನಿಮ್ಮಪ್ಪ ನಿಮ್ಮಮ್ಮ ನಿನ್ನ ಮೇಲೆ ಹೆಂಗೆ ಇಟ್ಕೊಂಡಾರೆ ಅಂತೇಳಿ. ಆ ಬೆಂಕಿಲ ತಾಂಟಿ ತುಂಬ ಇಷ್ಟಪಡ್ತಾರೆ. ಹಾಂ, ನಿಮ್ಮ ಅಕ್ಕನ ಜಯಲಕ್ಷ್ಮಿ 2ನೇ ತಾರೀಕು ಮದುವೆ ಮಾಡ್ಬೇಕಂತ ಕುಂತಾರೆ. ಇವಾಗೆಲ್ಲ ಮದುವೆ ಪ್ರಿಪ್ರೇಷನ್ ಮಾಡ್ಕೊಂತಾರೆ. ನೀನೇ ನೋಟ್ಕನ ತಿಂತಿ ಸಗಣಿ ತಿಂತಿ ಮುಂಡದೆ, ನಿನ್ಗೇನು ಬುದ್ಧಿನೇ ಇಲ್ಲ ಬಿಡು. ನಿನ್ಗೆ ಏನಾದರೂ ಒಂದು ಕೆಟ್ಟದ್ದು ಮಾಡ್ತಾನೆ ಇರಬೇಕು, ಕೆಟ್ಟಡ್ಕೆ ಆಗ್ಬೇಕು ಅನ್ನೋದ್ರೆಲ್ಲ ಕುಂತ ಬಿಟ್ಟಿರ್ತಿತ್ತು. ಅದೇನು ಬುದ್ಧಿ ಕಲ್ತಾಳದಿರಲ್ಲ ಹುಡಿನ ನೀವು. ಹ್ಞೂ, ಅದಾ ಮಂದಿದೆ ಮಾತಾಡೋ ಬಿಡುವನು ಎಲ್ಲ ಕೇಳ್ಕೊಂಬತ್ತೀರಿ. ಸುಂದ್ರ ಬೇಕಂತ ಸುಂದ್ರ, ನಮ್ಮ ಹುಡ್ಗನ ಮೇಲೆ ಕಣ್ಗಿಣ ಹಾಕಿ ಅಂದ್ರೆ ಕಣ್ಗುಡನೆ ಕಿತ್ತಾಕ್ಬಿಡ್ತೀನಿ ಲೌಡಿ ನಿನ್ಗೆ, ಹುಷಾರ್. ಮೊದಲು ರೆಡಿ ಅಣ್ಣ, ಈಗ ಒಂದು ಮದುವೆ ಮಾಡಿ ಕಳ್ಸ್ಬಿಡತ್ತಾಗ ಸುಮ್ಕ. ಹ್ಞೂ, ಇಲ್ಲ ಅಂದ್ರೆ ಮಾಡದೇ ಮಾಡ್ತಿರ್ತಿದ್ದು. ನಮ್ಮ ಸುಂದ್ರಂಗೆ ಏನಾರು ವಿಚಾರ ಗೊತ್ತಾಗಬೇಕು, ಬಂದು ಚಪ್ಲಿ ತಗೊಂಡು ಹೊಡೆದು ಬಿಡ್ತಾನೆ ರೋಡಂಗೆ ನಿಲ್ಸಿ. ಹಾಂ, ನಾವು ಹೇಳ್ದಂಗೆ ಬಿಡ್ದಂಗೆ ಹಂಗ ಕರ್ಕೊಂಬಂದಿವಿ. ಅವ್ನಿಗೇನಾರು ಗೊತ್ತಾಗ್ಬಿಟ್ಟಿದ್ರೆ ಮಾತ್ರ ಇವ್ರಿಬ್ರು ಕತೆ ಮುಗೀತಂತಾನೆ ಅರ್ಥ. ಹಾಂ, ಸಾಯ್ಸಾಬಿಡ್ತಾನ ಅವ್ನಿಗೇನಾರು ಗೊತ್ತಾದ್ರೆ. ನೀವು ಮದುವೆ ಆಗಕ್ಕಿಲ್ಲ, ಮದುವೆ ಆಗೋರ್ಗೆ ಎದಕ್ಕೆ ಮಾತಾಡ್ತೀರಿ ಅಂದ್ಬಿಟ್ಟು ಸರಿಯಾಗಿ ಮೆಟ್ರಕ ಕೈ ಇಡ್ತಾನ ಅಷ್ಟೇ.
ಆಕಿ ಬೆಂಕಿಲತ್ತ ಕೂಲಿಯಾಕ ಹೋಗೋಳ, ಇಲ್ಲ ಅಂದಿದ್ರೆ ಅವಳ ಅರ್ಧ ಬಡಿಯೋಳಿಲ್ಲ ಹುಡುಗ. ಬಡ್ದು ಬಡ್ದು ಅವಳಿಗೂ ಬೇಸತ್ತೋಗ್ಬಿಟ್ಟೈತೆ ಬಿಡು. ನಮ್ಮ ಹುಡುಗ್ರ ಕೇಳಕ ನಮ್ಗೊಂದ್ ಮಕ್ಳಾಗಿದ್ರೆ ಕೇಳುವು, ಇವು ಹೆಂಗ್ ಕೇಳ್ತಾವ ಅನ್ಬಿಟ್ಟು ಸುಮ್ಮನೆ ಅವಳೆ. ಏನ್ ಹೊಟ್ಟರ್ಕೊಂಡ್ ಸಾಯ್ತಾವ ಇವು.
ಮೊದಲು ನೀನು ದೊಡ್ಡವಳ ಮದುವೆ ಮಾಡೋದಿಲ್ಲ, ಇವಳ್ಗ ಮದುವೆ ಮಾಡಿ ಸಾಕಾಕ್ರಿ. ಇಲ್ಲ ಅಂದ್ರೆ ಇಡೀ ಊರಾಗ ನಿಮ್ಮ ಮಾನ ಮರ್ಯಾದೆ ಎಲ್ಲ ಕಳೀತಾಳೆ ಕಣಪ್ಪ, ನಾನು ಇರೋದು ಹೇಳ್ತೀನಿ. ಹಾಂ, ಇಲ್ಲ ಅಂದ್ರೆ ಊರಾಗೆಲ್ಲ ನಿಮ್ಮ ಮಾನ ಮರ್ಯಾದೆ ಇಷ್ಟು ಇರಬಾರ್ದು, ಆ ಥರ ಅರಾಜಕನ್ ಬರ್ತಾಳೆ. ಅವ್ರ ಅವ್ವನಿಗಿಂತ ಹೆಚ್ಚಾಗುತ್ತೆ ಇದು. ನಾನು ಇರೋದೇ ಹೇಳಿ ಹೋಗ್ತೀನಿ, ಹುಷಾರಾಗಿ ನೋಡ್ಕೊಳ್ರಿ ಅಷ್ಟೇ.
ಇಲ್ಲ ಮನೆ ಏನ್ ಹೇಳೋದು ಕರೆ ಐತಿ. ಇವಳನ್ನ ಹೆಂಗ ಬೆಂಡತ್ತಿ ಬ್ರೇಕ್ ಹಾಕ್ಬೇಕು ನನಗೆ ಗೊತ್ತೈತಿ, ಮಾಡ್ತೀನಿ ಬಿಡವ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಇವಳು ಇದಕ್ಕೆಲ್ಲ ದುರಂಕರಕ್ಕೆಲ್ಲ ಒಂದ್ ಮನ್ನ ಅನ್ನೋ ತುತ್ತೀನಿ, ಮಾಡ್ತೀನಿ ಮಾಡ್ತೀನಿ. ಅದೇನ್ ಆಡ್ತಾಳ ಆಡ್ಲಿ, ತಿಕ್ಕ ಮ್ಯಾಕ್ ಹೋಯ್ತೈತೆ ಅಲ್ಲಿ, ಹೆಂಗ್ ಕರ್ಗಿಸ್ಬೇಕು ಅನ್ನೋದು ಗೊತ್ತೈತಿ. ಯಾರ ರಟ್ಟಿ ಯಾಕೆ ಮದುವೆ ಮಾಡಿದ್ರೆ ಇವಳು ಕೊಬ್ಬೆಲ್ಲ ಕರ್ಗುತ್ತ ಅಂತ ಗೊತ್ತೈತಿ. ಅವ್ರ ಹುಡುಗ ಇನ್ನೂ ಬಂದಿಲ್ಲ ಅಂತ ಕಾಯ್ತಾವ್ನಿ ನಾನು. ಮಾಡ್ತೀನಿ, ಅವ್ರ ರಟ್ಟಿ ಯಾಕೆ ನಾನಾ ಕಾಲ ಬಿದ್ದು ಒಪ್ಸಿ ಮಾಡ್ತೀನಿ. ಇವಳು ನಡುಗ್ಬೇಕು ದಿನಕ್ ದಿನಕ್ಕ.
ಅಲ್ಲ, ನಮ್ಮಪ್ಪ ನನಗೆ ಮದುವೆ ಮಾಡೋಕ್ಕಾಗಲ್ಲ ಹುಡುಗನ ನೋಡ್ಬಿಟ್ಟವನ. ಯಾವ ಬಡ್ಡಿ ಮಗನ್ ನೋಡೋಣಪ್ಪ ಹಿಂಗಂತವನ ನಮ್ಮಪ್ಪ. ಯಾವನಿರ್ಬೋದು? ಹಾಂ, ಕರ್ಕ ಬಂದ್ರ ಸರಿಯಾಗಿ ಬೆಂಡತನ. ಇನ್ನೂ ಬಂದಿಲ್ಲ ಅಂದ್ರೆ ನಮ್ಮೂರಕ್ಕೆ ಯಾರಪ್ಪ, ಯಾರ ಮಗನಪ್ಪ ಹೊರ್ಗವನ ಇಲ್ಲ ಪಕ್ಕದೂರಾಗ ಯಾವ ಹುಡ್ಗನ್ ತನ್ನ ಮದುವೆ ಮಾಡ್ತಾನಪ್ಪ? ನಾನು ಹೇಳ್ದಂಗೆ ಕುಣಿದ್ರೆ ಸಾಕು, ಇಲ್ಲ ಅವ್ನು ಹೇಳ್ದಂಗೆ ನಾ ಕುಡಿಬೇಕಂದ್ರ ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ. ಏನಪ್ಪ ಮಾಡೋದು? ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.